ಸೊ ಇವತ್ತಿನ ವಿಡಿಯೋದಲ್ಲಿ gruhalakshmi ಸಂಘದ ಬಗ್ಗೆ ನಾನು ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಸೊ gruhalakshmi ಸಂಘಕ್ಕೆ ನಾವು ಪ್ರತಿ ತಿಂಗಳು ಇನ್ನೂರು ರೂಪಾಯಿ ಉಳಿತಾಯವನ್ನ ಕಟ್ಟಿ ನಾವು ಹೇಗೆ ಸಾಲವನ್ನ ಪಡ್ಕೋಬಹುದು, ಎಷ್ಟು ತಿಂಗಳವರೆಗೆ ನಾವು ಉಳಿತಾಯವನ್ನ ಮಾಡಬೇಕಾಗುತ್ತೆ, ಸೊ ಸಂಘಕ್ಕೆ ಸೇರ್ಲಿಕ್ಕೆ ಯಾವ ತರ ಪ್ರೊಸೀಜರ್ ಇದೆ, ಸಂಘ ಸೇರಿದ ನಂತರ ನಮಗೆ ಎಷ್ಟು ತಿಂಗಳ ಬಳಿಕ ನಮಗೆ ಸಾಲ ಸಿಗುತ್ತೆ, ಸಾಲಕ್ಕೆ ನಾವು ಅರ್ಜಿಯನ್ನ ಯಾವ ರೀತಿ ಹಾಕಬೇಕು, ಸೊ ಇದೆಲ್ಲದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ gruhalakshmi ಸಂಘ ಸ್ಟಾರ್ಟ್ ಆಗ್ತಾ ಇದೆ, ಸ್ಟಾರ್ಟ್ ಆಗಿದೆ ಆಲ್ರೆಡಿ, ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ ಸ್ನೇಹಿತರೆ. ಆ ಇದೇನು gruhalakshmi yojana ಅನ್ನೋದು ಕಾಂಗ್ರೆಸ್ ಸರ್ಕಾರದ ಒಂದು ಕನಸಿನ ಯೋಜನೆ ಆಗಿದೆ ಅಂತ ನಾವು ಹೇಳಿದ್ವಿ. ಸೊ ಅದೇ ರೀತಿಯಾಗಿ ಇದನ್ನ ಮಹಿಳೆಯರಿಂದಲೇ ನಡೆಸಲ್ಪಡ್ತಕ್ಕಂಥ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಅವರು gruhalakshmi ಮಹಿಳಾ ಸಹಕಾರ ಸಂಘ ಅಂತ ಹೇಳ್ಬಿಟ್ಟು ಒಂದು ಕೋಆಪರೇಟಿವ್ ಬ್ಯಾಂಕ್ ನ ಓಪನ್ ಮಾಡ್ತಾ ಇದ್ದಾರೆ. ಇದು ಪ್ರತ್ಯೇಕವಾಗಿ ಏನು ಅವ್ರು ಓಪನ್ ಮಾಡ್ತಾ ಇಲ್ಲ, ಒಂದು ಕೆನರಾ ಬ್ಯಾಂಕ್ ಅಲ್ಲಿ ಒಂದು ಕೌಂಟರ್ನ ಮಾಡ್ತಾ ಇದ್ದಾರೆ ಅವರು. ಅಂದ್ರೆ ಕೆನರಾ ಬ್ಯಾಂಕ್ ಅಲ್ಲಿ ಅವರು ಕೌಂಟರ್ನ ಮಾಡ್ತಾ ಇದ್ದಾರೆ, ಮಹಿಳಾ ಸಹಕಾರ ಬ್ಯಾಂಕ್, gruhalakshmi ಮಹಿಳಾ ಸಹಕಾರ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಕೌಂಟರ್ನ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಮಹಿಳೆಯರಿಗೆ ಏನಂತ ಹೇಳಿದ್ರೆ ಸಾಲವನ್ನು ಅಥವಾ ಯಾವುದೇ ರೀತಿಯ ಒಂದು ಆ ಅವರಿಗೆ ಮಾಹಿತಿ ಬೇಕಾದಲ್ಲಿ ಕೊಡ್ತಾರೆ. ಆದ್ರೆ ಇಲ್ಲಿ ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ gruhalakshmi ಮಹಿಳೆಯರನ್ನ ಸ್ವಾವಲಂಬಿಗಳಾಗಿ ಮಾಡ್ಬೇಕು. ಅವರು ಒಂದು ಸಣ್ಣ ಉದ್ಯಮ, ಗುಡಿ ಕೈಗಾರಿಕೆ ಆಗಿರ್ಬೋದು ಅಥವಾ ಒಂದು ಮಕ್ಕಳ ಶಿಕ್ಷಣ ಆಗಿರ್ಬೋದು, ಈ ತರದಕ್ಕೆಲ್ಲ ಅವರು ತೊಡಗಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನ ಕಾರ್ಯರೂಪಕ್ಕೆ ತಗೊಂಡ್ ಬಂದಿದ್ದಾರೆ. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಪ್ರೈವೇಟ್ ಫೈನಾನ್ಸ್ಗಳ ಕಿರುಕುಳ ಇದೆ ಅಲ್ವಾ, ಸೊ ಆ ಒಂದು ಕಿರುಕುಳದಿಂದ ನಮ್ಮ ಮಹಿಳೆಯರನ್ನ ಮುಕ್ತ ಮಾಡ್ಬೇಕು ಅನ್ನೋದು ಈ ಒಂದು ಕಾಂಗ್ರೆಸ್ ಸರ್ಕಾರದ ಉದ್ದೇಶ ಆಗಿದೆ. ಅದರಲ್ಲೂ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಉದ್ದೇಶ ಆಗಿದೆ. ಸೊ ರಾಷ್ಟ್ರೀಕೃತ ಬ್ಯಾಂಕ್ಗಳಂತ ನೋಡ್ಕೊಂಡ್ರೆ ನಾವು ಆರರಿಂದ ಏಳು ಪರ್ಸೆಂಟ್ ಬಡ್ಡಿ ಕೊಡ್ತಾರೆ. ಬಟ್ ಇಲ್ಲಿ gruhalakshmi ಬ್ಯಾಂಕ್ ಅಲ್ಲಿ ನಮಗೆ ಮೂರು ಪರ್ಸೆಂಟ್ ಅಂದ್ರೆ ರಾಷ್ಟ್ರೀಕೃತ ಬ್ಯಾಂಕಿಗಿಂತ ಕಡಿಮೆ ಬಡ್ಡಿಯ ದರದಲ್ಲಿ ನಾವು ಮಹಿಳೆಯರಿಗೆ ಸಾಲವನ್ನ ಕೊಡ್ಬೇಕು. ಈ ಸಾಲದಿಂದ ಅವರಿಗೆ ಆರ್ಥಿಕ ಅಭಿವೃದ್ಧಿ ಆಗ್ಬೇಕು. ಒಂದು ಸಣ್ಣ ಒಂದು ಮಟ್ಟದ ಉದ್ಯಮವನ್ನ ಪ್ರಾರಂಭಿಸೋದಾಗಿರ್ಬೋದು, ಕೈಗಾರಿಕೆಗಳಾಗಿರ್ಬೋದು, ಅಥವಾ ಒಂದು ಮಕ್ಕಳ ಶಿಕ್ಷಣ ಆಗಿರ್ಬೋದು, ಮೆಡಿಕಲ್, ಈ ತರ ಏನೇ ಒಂದು ಎಮರ್ಜೆನ್ಸಿಗೆ ಅವರಿಗೆ ಸಾಲವನ್ನ ನಾವು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ನಿಟ್ಟಿನಲ್ಲಿ ಈ ಒಂದು gruhalakshmi ಮಹಿಳಾ ಸ್ವಸಹಾಯ ಸಂಘವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಸ್ವಸಹಾಯ ಸಂಘ ಅಂತ ಹೇಳಿದ್ರೆ ನಾವು ಐದಾರು ಜನ ಸೇರ್ಬೇಕಂತ ನೀವು ತಿಳ್ಕೊಬೇಡಿ, ಖಂಡಿತವಾಗ್ಲೂ ಇಲ್ಲ. ಇದು ಇಂಡಿವಿಜುವಲ್ ಪರ್ಸನಲ್ ಲೋನ್ ಆಗಿರುತ್ತೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳಿದ್ದೀನಿ, ಇದರಲ್ಲೂ ಹೇಳ್ತಾ ಇದ್ದೀನಿ. ಅದೊಂದು ಕೋಆಪರೇಟಿವ್ ಬ್ಯಾಂಕ್, ಬಟ್ ಅಲ್ಲಿ ಸ್ವಸಹಾಯ ಸಂಘನೇ ನಾವ್ ಎಂಟು ಜನ ಸೇರ್ಕೊಂಡು ಮಾಡ್ಬೇಕನ್ನೋ ಒಂದು ಇದು ಏನ್ ಇರೋದಿಲ್ಲ. ಸೊ ಅದಾದ ನಂತರ ಸಂಘಕ್ಕೆ ಕಡ್ಡಾಯವಾಗಿ ಎಲ್ಲರೂ ಸೇರ್ಬೇಕಾ? ನೀವು ಹೇಳಿದ್ರಿ ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ ಅಂತ. ಸೊ ಅಷ್ಟು ಮಹಿಳೆಯರು ಸಂಘಕ್ಕೆ ಸೇರ್ತಾರೆ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಇದು ಯಾರದೇ ಒಂದು ಬಲವಂತ ಆಗ್ಲಿ ಒತ್ತಡ ಆಗ್ಲಿ ಇರೋದಿಲ್ಲ. ಸೊ ನಿಮ್ಮ ಒಂದು ಸ್ವ ಇಚ್ಛೆಯಿಂದ ನೀವು ಸೇರ್ಬೇಕಾಗುತ್ತೆ. ಇನ್ನ ಸಾಲವನ್ನ ಎಷ್ಟು ಕೊಡ್ತಾರೆ ಅಂತ ನೋಡೋದಾದ್ರೆ ಮೂವತ್ತು ಸಾವಿರದಿಂದ ಮೂರು ಲಕ್ಷದವರೆಗೆ ಸಾಲವನ್ನ ಮಂಜೂರಾತಿ ಮಾಡ್ತಾರೆ. ಈ ಒಂದು ಸಾಲವನ್ನ ಬಂದು ಎಷ್ಟು ಕಾಲಾವಕಾಶ ಕೊಡ್ತಾರೆ ಅಂತ ನೋಡೋದಾದ್ರೆ ಒಂದು ವರ್ಷದಿಂದ ಐದು ವರ್ಷ ಕಾಲಾವಕಾಶ ಕಾಲಾವಕಾಶವನ್ನ ಕೊಡ್ತಾರೆ. ಇನ್ನೂರು ರೂಪಾಯಿ ಕಟ್ಟಿದವ್ರಿಗೂ ಮೂರು ಲಕ್ಷ ಸಿಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ನಿಮ್ಮ ಉಳಿತಾಯದ ಆಧಾರದ ಮೇಲೆ, ನಿಮ್ಮ ಒಂದು ಕೆಪಾಸಿಟಿಯ ಮೇಲೆ ಅವರು ನಿಮಗೆ ಸಾಲವನ್ನ ಕೊಡ್ತಾರೆ. ಇನ್ನೂರು ರೂಪಾಯಿ ಕಟ್ಟೋರಿಗೆ ಮೂವತ್ತು ಸಾವಿರನೂ ಸಿಗ್ಬೋದು, ಐವತ್ತು ಸಾವಿರನೂ ಸಿಗ್ಬೋದು, ಲಕ್ಷನೂ ಸಿಗ್ಬೋದು. ಡಿಪೆಂಡ್ ಅಪಾನ್ ಇನ್ನೂರರಿಂದ ಯಾವುದೇ ಮಿತಿ ಇಲ್ಲದೆ ನೀವು ಉಳಿತಾಯವನ್ನ ಕಟ್ಬೋದು ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ಇಲ್ಲಿ ಯಾವುದೇ ರೀತಿಯ ಶ್ಯೂರಿಟಿ ಆಗಿರ್ಬೋದು, ಯಾವುದೇ ಒಂದು ಸಾಕ್ಷಿದಾರರ ಸೈನ್ ಆಗಿರ್ಬೋದು, ಸೊ ಇದು ಯಾವುದನ್ನು ಇಲ್ಲದೆ ಮಹಿಳೆಯರಿಗೆ ನೇರವಾಗಿ ಆನ್ಲೈನ್ ಅಂದ್ರೆ ಡಿಜಿಟಲ್ ಮುಖಾಂತರ ಹಣ ಸಿಗಬೇಕು ಅನ್ನೋ ಒಂದು ವ್ಯವಸ್ಥೆಯನ್ನ ಇವರು ಮಾಡಿದ್ದಾರೆ. ಅಂದ್ರೆ ಫೋನ್ ಪೇ, ಗೂಗಲ್ ಪೇ ಮುಖಾಂತರ ನೀವು ಇ ಎಂ ಐನ ಪೇ ಮಾಡ್ಬೋದು. ನಿಮ್ಗೆ ಸಾಲ ಯಾವ ರೀತಿಯಾಗಿ ಸಿಗುತ್ತೆ ಅಂತ ಆದ್ರೆ, ಮೊದಲನೇದಾಗಿ ನೀವು ಸಾಲ ಯಾವ ರೀತಿ ಸಿಗುತ್ತೆ ಅಂತ ಆದ್ರೆ, ನೀವು ಮೊದಲು gruhalakshmi ಸಂಘಕ್ಕೆ ಸೇರ್ತೀರಾ. ಸಾವಿರ ರೂಪಾಯಿ ಶೇರು ಅಂದ್ರೆ ಸಾವ್ ಒಂದು ಸಾವಿರ ರೂಪಾಯಿ ಶೇರ್ ಅಮೌಂಟು ಮತ್ತೆ ಟ್ಯಾಕ್ಸ್ ಎಲ್ಲ ಸೇರ್ಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಿಗಳು. ಅದಾದ ನಂತರ ಇನ್ನೂರು ರೂಪಾಯಿ ಉಳಿತಾಯವನ್ನ ಕಟ್ತೀರಾ. ಪ್ರತಿ ತಿಂಗಳು ಉಳಿತಾಯವನ್ನ ನೀವು ಕಟ್ಟಬೇಕು. ಸೊ ಸಾವಿರ ರೂಪಾಯಿ ಶೇರ್ ಅಂತೂ ಕಂಪಲ್ಸರಿ ಎಲ್ಲರಿಗೂ ಇರುತ್ತೆ, ಇದನ್ನ ನೀವು ಕಟ್ಟಬೇಕು. ಅರ್ಜಿಯನ್ನು ಬಂದು ನಿಮ್ಮ ಅಂಗನವಾಡಿ ಕಾರ್ಯಕರ್ತೆಯರ ಹತ್ರ ಹೋಗಿ ನೀವು ವಿಚಾರಿಸಿರೋ ಅರ್ಜಿ ಬಗ್ಗೆ ಹೇಳ್ತಾರೆ. ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಹೋಗಿ ನೀವು ಅಲ್ಲಿ ಸಹ ಅರ್ಜಿಯನ್ನ ತಗೋಬಹುದು. ಅರ್ಜಿಯನ್ನ ತಗೊಂಡು ಅರ್ಜಿಯನ್ನ ಫಿಲ್ ಮಾಡಿ ಕೊಟ್ಟ ನಂತರ ನೀವು ನಿಮ್ಮ ಫೋನ್ ಪೇ, ಗೂಗಲ್ ಪೇ ಮುಖಾಂತರ ಹಣವನ್ನ ಪೇ ಮಾಡ್ಬೋದು, ಉಳಿತಾಯದ ಹಣವನ್ನ. ಸೊ ಅದಾದ ನಂತರ ಸಾಲ ಯಾವ ರೀತಿ ಸಿಗುತ್ತೆ ಅಂದ್ರೆ, ಆರು ತಿಂಗಳು ಉಳಿತಾಯವನ್ನ ಕಟ್ತೀರಾ. ಆರು ತಿಂಗಳ ಆದ ನಂತರ ಎಗೇನ್ ಮತ್ತೆ ನೀವು ನಿಮ್ಗೆ ಒಂದು ಅಪ್ಲಿಕೇಶನ್ ಅನ್ನ ಫಿಲ್ ಮಾಡ್ಬೇಕು, ನನಗೆ ಸಾಲ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಇದನ್ನ ಅಂಗನವಾಡಿಯಲ್ಲಿ ಅಥವಾ ನಿಮ್ಮ ಒಂದು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನೀವು ಅರ್ಜಿಯನ್ನ ಭರ್ತಿ ಮಾಡ್ಬೇಕು. ಅರ್ಜಿಯನ್ನ ಭರ್ತಿ ಮಾಡಿದ ನಂತರ ನಿಮಗೆ ಸಾಲ ಮಂಜೂರಾತಿ ಆಗಿ ಅದು ನೇರವಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆನೆ ಬರ್ತಕ್ಕಂಥದ್ದಾಗಿದೆ. ಇಲ್ಲಿ ಯಾವುದೇ ಮಧ್ಯವರ್ತಿಗಳ ಒಂದು ಅವಕಾಶ ಇರೋದಿಲ್ಲ, ಎಲ್ಲ ಡಿಜಿಟಲ್ ಮುಖಾಂತರನೇ ಇದು ಆಗುವಂಥದ್ದಿದೆ. ಇನ್ನು ಸಾಲದ ಅವಧಿ ನಾನು ಹೇಳಿದ್ದೀನಿ, ಒಂದು ವರ್ಷದಿಂದ ಐದು ವರ್ಷದವರೆಗೂ ಸಾಲದ ಅವಧಿ ಇರುತ್ತದೆ, ಯಾವುದೇ ಬಲವಂತ ಕೂಡ ಇರೋದಿಲ್ಲ. ಸೊ ಈ ರೀತಿಯಾಗಿ ನಾವು ಇನ್ನೂರು ರೂಪಾಯಿ ಉಳಿತಾಯವನ್ನ ಕಟ್ಟೋದ್ರ ಮೂಲಕ gruhalakshmi ಸಂಘದಲ್ಲಿ ನಾವು ಸಾಲವನ್ನ ಪಡ್ಕೋಬಹುದು. ಮುಖ್ಯವಾಗಿ ಇನ್ನೊಂದು ವಿಚಾರ ಏನಂದ್ರೆ, gruhalakshmi ಸಂಘಕ್ಕೆ ಎಲ್ಲರೂ ಸೇರ್ಬೋದಾ ಅಂದ್ರೆ ಇಲ್ಲ. gruhalakshmi ಹಣವನ್ನ ತಗೊಳ್ತಕ್ಕಂಥವ್ರು ಮಾತ್ರನೇ gruhalakshmi ಸಂಘಕ್ಕೆ ಸೇರ್ಬೋದು, ಅದರ್ವೈಸ್ ಬೇರೆ ಯಾರು gruhalakshmi ಸಂಘಕ್ಕೆ ಸೇರ್ಲಿಕ್ಕೆ ಬರೋದಿಲ್ಲ ಸ್ನೇಹಿತರೆ. ಹೋಪ್ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನು ಹೆಚ್ಚಿನ ಇನ್ಫಾರ್ಮೇಶನ್ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ thank you ಎಲ್ಲರಿಗೂ.